ಮಗೆಲ್ ನಮ್ಮದು ಹೆಸರು ವಿನೋದ್ ರಮೇಶ್ ಗುರವು. ನಾವು ನಮ್ಮ ಬಾಡಿಗೆಗೆ ಯಾವಾಗ ಹೋಗ್ತೇನೆ, ಇಲ್ಲಿ ಗೋವಾ ಸೈಡಿಗೆ ಬಾಡಿಗೆ ಹೋಗಿದೆ. ಬಾಡಿಗೆ ಹೋಗ್ಕೊಂಡು ನಾವು ಅಲ್ಲಿ ಸ್ವಲ್ಪ ಬಡ್ಡಿ ಇತ್ತು, ಅಲ್ಲಿ ಕುಡ್ಕೊಂಡು ಸ್ವಲ್ಪ ಸ್ವಲ್ಪ ಕುಡ್ಕೊಂಡು ಬಂದಿದೆ. ಆಮೇಲೆ ಎಲ್ಲ ಪ್ಯಾಸೆಂಜರಿಗೆ ಬಿಟ್ಕೊಂಡು ನಾವು ಬರುವಾಗ ನಮ್ಮದು ಪೇಸ ಅಲ್ಲಿ ಸಿಕ್ಕಿದೆ ಮಾಜಾಳಿನಲ್ಲಿ. ಅಲ್ಲಿಂದ ಆಮೇಲೆ ನಾವು ಇದು ಯಾಕೆ ಇಲ್ಲಿ ಸುಮ್ಮನೆ ಇದು ಮಾಡಬೇಕು, ನಿಲ್ಲಿಸಬೇಕು ಅಂತ ನಾನು ಗಾಡಿ ಸ್ವಲ್ಪ ಸ್ಪೀಡ್ ಮಾಡಿಕೊಂಡು ಇಲ್ಲಿ ಹೋಗಿದೆ. ಅಲ್ಲಿ ಇಂಜಿನಿಯರ್ ಕಾಲೇಜ್ ಕಡೆ ಹೋಗಿದೆ. ಇಂಜಿನಿಯರ್ ಕಾಲೇಜ್ ಕಡೆ ಹೋಗುವಾಗ ಸ್ವಲ್ಪ ಗಾಡಿ ಸೈಡಿಗೆ ಹೊತ್ಕೊಂಡು ಸ್ವಲ್ಪ ಸೈಡಿಗೆ ಮಾಜಾಳಿ ಇಂಜಿನಿಯರ್ ಕಾಲೇಜ್ ಇಲ್ಲ, ಅಲ್ಲಿ ಹೋಗ್ಕೊಂಡು ಸ್ವಲ್ಪ ಸಿಕ್ಬಿಟ್ಟಿದೆ ಗಾಡಿ ಒಳಗಡೆ. ಒಳಗಡೆ ಬಿದ್ದುವಾಗ ಏನು ಮಾಡಿದ್ದು ನಾನು, ಆಮೇಲೆ ಸರ್ ಬಂದಿದ್ದೆ, ಎಲ್ಲಿ ಎಲ್ಲಿ ಹೋಗಿದೆ ಅಂತ ಹೇಳಿ ಕೇಳಿದ್ದು ನಮಗೆ. ನಾ ಇಲ್ಲ ಸರ್, ಬಾಡಿಗೆ ಹೋಗಿದೆ, ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದೆ. ಡ್ರಿಂಕ್ಸ್ ಮಾಡಿ ಬಂದ ಏನಿದೆ ಸರ್, ಇಲ್ಲ ಇವತ್ತು ಗಾಡಿ ತೊಗೊಂಡು ಹೋಗಬೇಡ, ಯಾಕಂದರೆ ನೀವು ಸ್ವಲ್ಪ ಜಾಸ್ತಿ ಕುಡಿದಿದೆ, ಅದಕ್ಕೆ ಚಾವಿ ನಾವು ತೊಗೊಂಡು ಹೋಗ್ತೇವೆ, ನಾಳೆ ತೊಗೊಂಡು ಹೋಗು ಬ ಸ್ಟೇಷನ್ ಹತ್ರ ಬಂದುಕೊಂಡು ಅಂತ ಹೇಳಿದೆ. ಆಮೇಲೆ ಅಲ್ಲಿ ಹೋಗುವಾಗ ಸರ್ ಹೇಳಿದೆ, ಏನಿಲ್ಲ, ಯಾಕೆ ರಾತ್ರಿ ಇಷ್ಟು ಕುಡಿದೆ, ಇಷ್ಟು ಕುಡಿಬಾರ್ದು, ಅದಕ್ಕೆ ಇದು ಮಾಡಬಾರ್ದು, ಇಷ್ಟು ಕುಡಿಕೊಂಡು ಡ್ರೈವಿಂಗ್ ಮಾಡಬಾರ್ದು, ಇಲ್ಲ ಚಾವಿ ನಿಮಗೆ ಕೊಡ್ತೇನೆ ನಾವು ಈಗ ಚಾವಿ ಕೊಡ್ತಂತ. ಆಮೇಲೆ ಅವನು ಚಾವಿ ಕೊಟ್ಟಿದ್ದು ನಮಗೆ, ಇನ್ನು ಇಲ್ಲಾಂದ್ರೆ ನಿಮಗೆ ಡಿ ಡಿ ಕೇಸ್ ಹಾಕ್ತಂತ ಹೇಳಿದವರು. ಡಿ ಡಿ ಕೇಸ್ ಹಾಕ್ತೇನೆ ನನಗೆ ಈಗ, ಬೇಡ ಸರ್, ಕೈ ಮುಗಿದೆ ಅವನಿಗೆ, ನನಗೆ ಬೇಡ ಸರ್, ನಾವು ಸ್ವಲ್ಪ ಜಾಸ್ತಿ ಆಯಿತು ನಿನ್ನೆ ಅಂತ ಅಷ್ಟೇ ಹೇಳಿದೆ. ಬಾಕಿ ಏನಿಲ್ಲ, ಚಾವಿ ಮತ್ತು ನಮ್ಮದು ಪಾಕೆಟ್ ಬಿಕೆಟ್ ಎಲ್ಲ ಅವರು ಸಾಹೇಬ್. ಆಮೇಲೆ ನಮ್ಮದು ಚಾವಿ ತೊಗೊಂಡು ಸಾಹೇಬರು ಹೋಗಿದ್ದು ಅಲ್ಲಿ ಗಾಡಿ ಕೆಂದ್ರದಿಂದ, ನೀವು ನಡ್ಕೊಂಡು ಒಳಗಡೆ ಮನೆ ಕಡೆ ಹೋಗಂತ ಹೇಳಿದೆ. ಆಮೇಲೆ ನಿನ್ನೆ ಹೋಗಿದಂದ್ರೆ ಆಮೇಲೆ ನಮಗೆ ಏನು ತೊಂದರೆ ಮಾಡಲಿಲ್ಲ. ಚಾವಿ ನಿನ್ನೆ ಬೆಳಿಗ್ಗೆ ಹೋಗಿದ್ದರೆ ಕೊಟ್ಟಿದ್ದ ಅವನು, ಚಾವಿ ತೊಗೊಂಡು ಬಂದಿದ್ದು ನಾನು. ಅದಕ್ಕೆ ಆ ದಿವಸ ಅದು ವಿಡಿಯೋ ಮಾಡಿದಲ್ಲ, ಅದು ಸುಳ್ಳದು. ಇದು ವಿಡಿಯೋ ನಾವು ಹೇಳ್ತೇವಲ್ಲ, ಅದು ಸ ನಾವು ಸತ್ಯ ವಿಡಿಯೋ ಅದು. ಯಾಕಂದರೆ ಸುಮ್ಮನೆ ಏನು ಯಾರು ಇದು ಮಾಡಿಕೊಂಡು ಮೊಬೈಲಲ್ಲಿ ವೈರಲ್ ಮಾಡ್ತಾರೆ, ಅದು ನಮಗೆ ಗೊತ್ತಿಲ್ಲ, ಅದು ಯಾರು ಮಾಡಿದೆ ಏನು ಮಾಡಿದೆ ಅಂತ ಗೊತ್ತಿಲ್ಲ. ಇದು ನಾವು ವಿಡಿಯೋ ಹೇಳ್ತಾರಲ್ಲ, ಅದು ಸರಿ. ಅದು ನಾನು ಸಮೀರ್ ನಮಗೆ ಕರೀದಿದೆ. ಆಮೇಲೆ ಅಕ್ಷಯ್ ಮತ್ತು ಸಮೀರ್ ಬಂದುಕೊಂಡು ನಮಗೆ ಜಬರ್ದಸ್ತಿ ಮಾಡಿಕೊಂಡು, ನಾ ವಿಡಿಯೋನಲ್ಲಿ ಸ್ವಲ್ಪ ಮಾತಾಡು ನೀನು, ಆ ದಿವಸ ನಿಮ್ಮದು ಗಾಡಿ ಇದು ಆಗಿದಲ್ಲ, ಈಗ ಮಾತಾಡು ನೀನು ಅಂತ. ನಾವು ಏನಿಲ್ಲ, ನಂದು ಏನು ಅದು ಬಾಡಿಗೆ ಹೊಡೆದು ತಿನ್ನೋದು, ನಾನು ಗರೀಬ್ ಮನುಷ್ಯ, ನಾ ಯಾವಾಗ ಯಾರ ತಂಟೆಗೆ ಹೋಗೋದಿಲ್ಲ, ಎಷ್ಟು ಯಾರ ಕೆಲಸಕ್ಕೆ ಹೋಗೋದಿಲ್ಲ ನಾನು. ನಮ್ಮದು ಅಷ್ಟೇ ದೇವರು ಮುಂದೆ ಹೇಳ್ಕೊಂಡು ಹೇಳ್ತೇನೆ. ಅವನು ಅವನು ನಮಗೆ ಏನು ಇದು ಮಾಡಲಿಲ್ಲ. ಎಲ್ಲ ಪೇಸಾಯಿ ನಮ್ಮದು ಪೇಸಾಯಿ ಇದೆಯಲ್ಲ, ಪೇಸಾಯಿ ಒಳ್ಳೆ ಮನುಷ್ಯ, ಯಾವ ಯಾವಾಗ ನಮಗೆ ತೊಂದರೆ ಕೊಡಲಿಲ್ಲ, ಏನು ಕೊಡಲಿಲ್ಲ. ಮಾಜಾಳಿ ಎಷ್ಟು ಸಲ ಸಿಕ್ಕಿದ್ದು ನಮಗೆ, ಒಳ್ಳೆ ಮಾಡಿದವರು ಹಾಂ ಅಂತ ನಮಗೆ ಇದು ಮಾಡ್ಕೊಂಡು ಹೋಗಿದ್ದು. ಯಾವಾಗ ನಮಗೆ ತೊಂದರೆ ಕೊಡಲಿಲ್ಲ ಮಾಜಾಳಿನಲ್ಲಿ. ಇಲ್ಲಿ ದೇವ್ರ ಮುಂದೆ ಹೇಳಿ ಮುಂದೆ ಹೇಳಿ ಇದ್ಕೊಂಡು ನಾವು ಹೇಳ್ತೇನೆ. ತು ಸಮೀರ್ ಮಾಗೆಲೆ ತೋ ದೋಸ್ತ್ म्हूण आशिल्लो. ಅದು ಸಮೀರ್ ಇದೆಯಲ್ಲ, ಸಮೀರ್ ನಮಗೆ ಬಂದ್ಕೊಂಡು ಮತ್ತು ಅಕ್ಷಯ್ ಬಂದ್ಕೊಂಡು ನಮಗೆ ಬ ಇಲ್ಲಿ ಬಾ ಸ್ವಲ್ಪ ಅಂತ ಬುಲೆಟ್ ತೊಗೊಂಡು ಬಂದ್ಕೊಂಡು ನಮಗೆ ತೊಗೊಂಡು ಹೋಗ್ಕೊಂಡು ಬೀಚ್ ಹತ್ರ ನಮ್ಮದು ವಿಡಿಯೋ ಅದು ನಿಮ್ಮದು ಗಾಡಿ ಇದು ಆಗಿದೆಲ್ಲ, ಅದು ಸ್ವಲ್ಪ ವಿಡಿಯೋ ಮಾಡು ಅಂತ ನಮಗೆ ಇದು ಮಾಡ್ಕೊಂಡು ನಮಗೆ ವಿಡಿಯೋ ಇದು ಮಾಡ್ಕೊಂಡು ಹೋಗಿದ್ದೆ. ನಮ್ಗೆ ಏನದು ಗೊತ್ತಿಲ್ಲ. ಅದು ವಿಡಿಯೋ ಮಾಡಿಕೊಂಡು ಅದು ಅಕ್ಷಯ್ ಮತ್ತು ಸಮೀರ್ ನಮಗೆ ತ್ರಾಸಿಗೆ ಹಾಕಿದೆ. ನಮಗೆ ಅದು ಏನು ಗೊತ್ತಿಲ್ಲ, ಅದು ಏನು ಯಾರು ವೈರಲ್ ಮಾಡಿದೆ ಏನು ಮಾಡಿದೆ ಅಂತ ಅದು ಗೊತ್ತಿಲ್ಲ. ಅದು ಅವನು ಬಂದ್ಕೊಂಡು ನಮಗೆ ಇದು ಮಾಡ್ಕೊಂಡು ಅದು ಸಮೀರ್ ಮತ್ತು ಇವನಿದೆ ಅಲ್ಲ ನಮ್ಮದು ಇದು ಅಕ್ಷಯ್, ನಮಗೆ ಏನದು ಇದು ಆಗಿದ್ದರೆ ಸಮೀರ್ ಮತ್ತು ಅಕ್ಷಯ್ ಜವಾಬ್ದಾರ್. ಅದು ಪೇಸಾಯಿ ನಮಗೆ ಏನು ಮಾಡಲಿಲ್ಲ. ಪೇಸಾಯಿ ಮಲ್ತೇಶ್ ಸರ್ ಇದೆಲ್ಲ ಒಳ್ಳೆ ಮನುಷ್ಯ ಅವರು, ಯಾವಾಗ ನಮಗೆ ತೊಂದರೆ ಕೊಡಲಿಲ್ಲ.